ಎಲ್ಲ ಇಲ್ಲಿ ಇಷ್ಟು ಇಲ್ಲೇ ಇಟ್ಕೊಂಡಿದ್ದೀನಿ. ಇನ್ನು ಸ್ಟಾರ್ಟ್ ಮಾಡ್ತೀನಿ. ಹಿಂಗೆ ಹೋಗಿ ಹೀಗೆ ಬರ್ತೀನಿ. ಒಂದು minute. Okay, video. Okay okay start ಮಾಡೋಣ. Hi everyone, minute. Okay, hi everyone, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಸಲೂನಲ್ಲಿದ್ದೀನಿ. ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಲ್ಲ, ಪಾರ್ಲರಲ್ಲಿದ್ದೀನಿ. ಪಾರ್ಲರ್ ಪೂಜೆ ಇನ್ನೂ ಆಗಿಲ್ಲ, ಬಟ್ ಸೀಸನ್ ಅಲ್ವಾ, ಸೊ ಅದಕ್ಕೆ ನಾನು ಓಪನ್ ಮಾಡ್ಕೊಂಡೇ ಇರ್ತೀನಿ. ಇದು ಬಂದು ಬ್ಯಾಕ್ಗ್ರೌಂಡು, ಆಪೋಸಿಟ್ ಮಿರರ್ ಇಟ್ಟಿದ್ದೀನಿ, ಬಟ್ ಬ್ಯಾಕ್ಗ್ರೌಂಡಲ್ಲಿ ಮಿರರ್ ಹಾಕಿಲ್ಲ, ಜಸ್ಟ್ ಗ್ರೀನ್ ಮ್ಯಾಟು. ನನಗೆ ಇವಾಗ ಫೋಟೋಶೂಟ್ಗಾಗಲಿ ಅಥವಾ ಈ ಥರ ವೀಡಿಯೋಸ್ಗಾಗಲಿ, ಇನ್ನು ಯಾವುದೇ ವೀಡಿಯೋಸ್ ಬಂದರೂ ನಂದಿದೇ ಬ್ಯಾಕ್ಗ್ರೌಂಡ್ ಇರುತ್ತೆ. ಅದಕ್ಕೋಸ್ಕರ ಹೀಗೆ ಪ್ಲೇನ್ ಬಿಟ್ಟಿದ್ದೀನಿ. ಇಲ್ಲೊಂದು ಲೋಗೋ ಹಾಕ್ಸ್ತೀನಿ ಸಲೂನ್ದು. ಅದು ಅಣ್ಣ ಫ್ರೀ ಆಗಬೇಕು, ಅವ್ನು ಮಾಡಿಸ್ಕೊಡ್ಬೇಕು, ಮಾಡಿದ ನಂತರ ಹಾಕ್ಸ್ತೀನಿ. ಆಮೇಲೆ ಲೋಗೋ ಬಂದಮೇಲೆ ಸ್ವಲ್ಪ ಇವಾಗ ಕೂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಲೋಗೋ ಆದಮೇಲೆ ನಿಂತ್ಕೊಂಡೇ ವೀಡಿಯೋಸ್ ಮಾಡ್ತೀನಿ ಜಾಸ್ತಿ ಆದಷ್ಟು. ಒಂದು ಟೇಬಲ್ ಇಟ್ಕೊಂಡು ಅದರ ಮೇಲೆ ವೀಡಿಯೋಸ್ ಮಾಡ್ತೀನಿ. ಬಟ್ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಸಖತ್ತಾಗಿ ಕಾಣಿಸ್ತಾ ಇದೆ, ನನಗೆ ಇಷ್ಟ ಆಯಿತು. ಓಕೆ, ಇವತ್ತಿನ ವಿಡಿಯೋ ಬಂದು ನಾನು ಸ್ವಲ್ಪ ಫ್ಲಿಪ್ಕಾರ್ಟ್, ಮೀಶೋ ಇದರಲ್ಲೆಲ್ಲ ಸ್ವಲ್ಪ ಆರ್ಡ್ರ್ ಮಾಡಿದ್ದೀನಿ, ಅದ್ರದ್ದು ವ್ಲಾಗ್ ಆಗಿರುತ್ತೆ. ಅದಕ್ಕೋಸ್ಕರ ಒಂದು ಒಂದು ಹತ್ತು ಐಟಮ್ಸ್ ಇದೆ ಅನಿಸುತ್ತೆ ಎಲ್ಲ. ಅಂದರೆ ಸ್ವಲ್ಪ ಹಿಂಗೆ ಖಾಲಿಯಾಗಿರೋದು ನನ್ನ ಹತ್ರ ಇವಾಗ ಸದ್ಯಕ್ಕೆ ಖಾಲಿಯಾಗಿರೋ ಐಟಮ್ಸ್ ಎಲ್ಲ ಸ್ವಲ್ಪ ಬೇಕು ಅಂತ ಅಂದ್ಕೊಂಡಿರೋ ಸ್ವಲ್ಪ ಐಟಮ್ಸ್ ಹಾಕ್ಕೊಂಡಿದ್ದೀನಿ, ಅವಶ್ಯ ಇರೋದು. ಇದರಲ್ಲಿ ಫಸ್ಟು ಬಂದುಬಿಟ್ಟು ಬ್ರಷ್ಷು. ಊಟ ಆಯಿತಾ ಎಲ್ರದ್ದು? ನಂದು ಇವಾಗ ವಿಡಿಯೋ ಮಾಡೋಕ್ಕೆ ನಾನಿವಾಗ ಅಲ್ಲಿ ಮೆಸೇಜ್ ಬರ್ತಾಯಿದೆ. ಇವಾಗ ನಾನು ವಿಡಿಯೋ ಮಾಡ್ತಾ ಇರೋದು ಟೈಮ್ ಬಂದುಬಿಟ್ಟು ಒಂದು two thirty four four three o'clock ಅನಿಸುತ್ತೆ ಮಧ್ಯಾಹ್ನ. ಜಸ್ಟ್ ಇವಾಗ ಊಟ ಆಯಿತು ನಂದು. ಓಕೆ, ಫಸ್ಟ್ ಬಂದುಬಿಟ್ಟು ಇದು ಫ್ಲಿಪ್ಕಾರ್ಟು, ಫ್ಲಿಪ್ಕಾರ್ಟಿಂದ ತರಿಸಿರೋದು. ಇದು ಬಂದು brush brush full set brush order ಹಾಕಿದ್ದೆ. ಇದು ಫುಲ್ಲು. ಇದ್ರದ್ದು ಪ್ರೈಸ್ ಎಲ್ಲ ಬೇಕಿದ್ದರೆ ನಂಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಮೆಸೇಜ್ ಮಾಡ್ತೀನಿ. ಮತ್ತು ಇದು ನೋಡಿ, ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ನಾನು ಆಲ್ರೆಡಿ ಬಂದ ತಕ್ಷಣ ಎಲ್ಲ ಓಪನ್ ಮಾಡಿದ್ದೀನಿ, ಯಾಕಂದರೆ ಇದು ಎಲ್ಲ ಒಂದೇ ಸರಿ ಬಂದಿರೋದಲ್ಲ, ಒಂದೊಂದು ದಿನ ಒಂದೊಂದು ಬಂದಿರೋದು. ಏನಾದ್ರು ನನಗೆ ಬ್ಯಾಡ್ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ರಿಟರ್ನ್ ಹಾಕ್ಬೋದಲ್ವ, ಅದಕ್ಕೋಸ್ಕರ ನಾನು ಆಲ್ರೆಡಿ ಎಲ್ಲ ಓಪನ್ ಮಾಡಿದ್ದೀನಿ. ಬಟ್ ಬಾಕ್ಸನ್ನು ಇನ್ನೂ ಇಟ್ಕೊಂಡಿದ್ದೀನಿ, ಬಾಕ್ಸಲ್ಲೇ ಇಟ್ಟಿದ್ದೀನಿ. ಜಸ್ಟ್ ಓಪನ್ ಮಾಡಿ ನೋಡಿದೆ ಅಷ್ಟೇ, ಓಕೆ ಕ್ವಾಲಿಟಿ ಹೇಗಿದೆ ಅಂತ. ರಿಟರ್ನ್ ಹಾಕುವಂಥ ಐಟಮ್ಸ್ ಯಾವುದೂ ಇರಲಿಲ್ಲ, ಒಂದೇನೋ ರಿಟರ್ನ್ ಹಾಕಬೇಕಿತ್ತು, ಬಟ್ ಬೇಡ ಅದು ಇರಲಿ ಅಂತ ಅನಿಸ್ತು. ಅಷ್ಟೇನು ನೆಸಸರಿ ಇಲ್ಲ ಅದು, ಮತ್ತು ರಿಟರ್ನ್ ಬೇಡ ಅನಿಸ್ತು. ಮತ್ತು ಅಮೌಂಟ್ ಏನು ಜಾಸ್ತಿ ಅಲ್ಲ ಆಗಿತ್ತು ಅದು, ಅದಕ್ಕೋಸ್ಕರ. ನೋಡಿ ಬ್ರಷ್ ಚೆನ್ನಾಗಿದೆ, ಸಖತ್ತಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಲಿಟಿ ಸಖತ್ತಾಗಿದೆ ಅಂತ. ನನ್ನ ಹತ್ರ ಆಲ್ರೆಡಿ ಇದೆ ಬ್ರಷ್ ಇದೆ, ಬಟ್ ಆದರೂ ನನಗಿವಾಗ ಒಂದು ಸ್ವಲ್ಪ ಕಲರ್ ಡಾರ್ಕ್ ಇದರಲ್ಲಿ ಬ್ರಷ್ ಬೇಕಿತ್ತು. ನನ್ನ ಹತ್ರ ಇರೋದು ಲೈಟ್ ಶೇಡಲ್ಲಿತ್ತು, ಸೊ ಡಾರ್ಕ್ ಶೇಡಲ್ಲಿ ಬೇಕಿತ್ತು. ಬಟ್ ಇದು ಬ್ಲಷ್ ಬ್ರಷ್ ಒಂದು ಕೊಟ್ಟಿಲ್ಲ, ಬಟ್ ಓಕೆ ಅಡ್ಜಸ್ಟ್ ಆಗುತ್ತೆ. ಇನ್ನೊಂದು ಇನ್ನೊಂದು ಇದೆ ಸಖತ್ತಾಗಿದೆ, ಇದು ಇನ್ನೂ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಆಯಿತು, ಈ ಥರ ಇರುತ್ತಲ್ಲ, ಇದು ಫುಲ್ ಬ್ಲೆಂಡಿಂಗ್ ಚೆನ್ನಾಗಿರುತ್ತೆ ಇದು. ನೆಕ್ಸ್ಟು ಇದಕ್ಕೆ ಪ್ರೈಸ್ ನಾನು ಓಕೆ ಕಮೆಂಟ್ ಮಾಡಿ ಅದರಲ್ಲಿ ಹೇಳ್ತೀನಿ. ಇದು ನನ್ನ ಹತ್ರ ಇರೋ ಬ್ರಷ್ ತೋರಿಸ್ಬಿಡ್ತೀನಿ. ಇದು ಬಂದು ನನ್ನ ಹತ್ರ ಇರೋದು ಬ್ರಷ್ ಕಲೆಕ್ಷನ್ಸ್ ಎಲ್ಲ ಉಲ್ಟಾ ಪುಲ್ಟಾ ಆಗಿದೆ, ಎಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ. ಇದು ನನ್ನ ಹತ್ರ ಇರೋ ಬ್ರಷ್ ಕಲೆಕ್ಷನ್ ಔಟ್ ಇದೆ. ನೆಕ್ಸ್ಟ್ ಬಂದು ಐಲ್ಯಾಶಸ್ ಇದು ಬಾಕ್ಸ್, ಇದು ಫುಲ್ ಬಾಕ್ಸ್ ಐಲ್ಯಾಶಸ್ ಇದೆ. ಇವಾಗ ಬಂದು ವೆಡ್ಡಿಂಗ್ ಸೀಸನ್ ಆಗಿರೋದ್ರಿಂದ ನನಗೆ ಇದು ಯೂಸ್ ಆಗುತ್ತೆ. ಇದು ನಾವು ಒಂದೇ ಸೈಜು ಕಂಪಲ್ಸರಿ ಬೇಕು ಅಂದರೆ ನಮ್ಗೆ ಸಿಗಲ್ಲ, ಎಲ್ಲ ಸೈಜ್ ಮಿಕ್ಸ್ ಇರುತ್ತೆ. ಬೇಕಾದರೆ ಎಕ್ಸ್ಟ್ರಾ ಜಾಸ್ತಿ ಇದಾದರೆ ಕಟ್ ಮಾಡಿಬಿಟ್ಟು ಯೂಸ್ ಮಾಡ್ಬೋದು. ಇದು ಐಲ್ಯಾಶಸ್ ಚೆನ್ನಾಗಿರುತ್ತಲ್ಲ, ತುಂಬ ಇದೆ ನೋಡಿ, ಎಷ್ಟೊಂದಿದೆ, ಫುಲ್ ಅದೇ ಇದರದ್ದು. ಎರಡು ಸೆಟ್ ಆರ್ಡ್ರ್ ಹಾಕಿದ್ದೆ ನಾನು, ಒಂದು ಸೆಟ್ಟಲ್ಲಿ ಹನ್ನೆರಡು ಪೀಸ್ ಇರುತ್ತೆ, ಎರಡು ಹಾಕಿದ್ದೆ, ಟ್ವೆಂಟಿ ಫೋರ್ ಪೀಸಸ್ ಹಾಕಿದೆ. ಮತ್ತು ಮೇಕಪ್ ಆರ್ಡ್ರ್ ಬಂದ ತಕ್ಷಣ ಇವಾಗ ಬ್ರೈಡ್ಸ್ಗೆ ಹೋದಾಗ ಬ್ರೈಡ್ಸ್ ಒಬ್ಬರೇ ಹಾಕಲ್ಲ, ಅವ್ರ ಸಿಸ್ಟರು ಹಾಕ್ಕೊಳ್ತಾರೆ. ಹಾಕೊಂಡಾಗ ಅದು ಮತ್ತೆ ನಾವು ಜಾಸ್ತಿನೇ ಇಟ್ಕೊಂಡು ಹೋಗಿರ್ಬೇಕಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಇದ್ದರೆ ಇದು ಯಾವತ್ತೂ ಹಾಳಾಗಲ್ಲ, ಸೇಫ್ಟಿಗೆ ಇರಲಿ ಅಂತ ಸ್ವಲ್ಪ ಜಾಸ್ತಿನೇ ಆರ್ಡ್ರ್ ಹಾಕಿದ್ದೀನಿ. ಇನ್ನೂ ಇದೆ. ಇದಾದಮೇಲೆ ಮತ್ತೆ ಇದಕ್ಕೆ ಗ್ಲೂ ಗ್ಲೂ ಕೊಟ್ಟಿದ್ದಾರೆ, ಇದು ಇದು ಹಾಕಿಬಿಟ್ಟು ಇದು ಅಂಟಿಸೋದು. ಇದ್ರ ಜೊತೆ ಆಗಿರೋದಕ್ಕಿಂತ ನಾವು ಸ್ವಲ್ಪ ಹಿಂಗೆ ಐಲ್ಯಾಶಸ್ ಎಲ್ಲ ಹಾಕೋದ್ರಿಂದ ಅವ್ರು ಹೈಲೈಟಾಗಿ ಕಾಣಿಸುತ್ತೆ ಕಣ್ಣು. ನಾರ್ಮಲ್ ಡೇಸ್ ಈಗ ನಾರ್ಮಲ್ ಡ್ರೆಸ್ಸಲ್ಲಿ ನಾನಿದ್ದೀನಿ ಅಂದರೆ ಅದು ನಾರ್ಮಲ್ ನಾರ್ಮಲಾಗಿ ಇಡೋ ಬದಲು ಐಲ್ಯಾಶಸ್ ಯೂಸ್ ಮಾಡಿ ಚೆನ್ನಾಗಿರುತ್ತೆ. ಅದು ಬಂದುಬಿಟ್ಟು ಫ್ಲಿಪ್ಕಾರ್ಟೇ. ಓಕೆ, ನೆಕ್ಸ್ಟ್ ಒಂದು ಹೆಡ್ ಕಲರಿಂಗ್ ಕ್ಯಾಪ್.
ಈ ಥರ ಬರುತ್ತೆ. ಹೈಲೈಟರ್ ಅಂದರೆ ಹೈಲೈಟ್ ಕಲರ್. ಈಗ ಹೇರ್ಸ್ ಕಲರ್, ಕೂದಲಿ ಕಲರ್ ಮಾಡಬೇಕು ಅಂತ ಹೇಳೋದಿದ್ರೆ ಇದು ಕ್ಯಾಪ್ ಹಾಕ್ಕೊಂಡು ನೆಕ್ಸ್ಟ್ ಈ ಹೋಲ್ ಕೊಟ್ಟಿರ್ತಾರೆ, ಚಿಕ್ಕ ಚಿಕ್ಕ ಹೋಲ್ಸ್ ಇದೆ, ಅದರಿಂದ ಹೇರ್ಸ್ ತೆ ರಿಮೂವ್ ಮಾ ತೆಗೆದುಬಿಟ್ಟು ಎಷ್ಟು ಬೇಕೋ ಅಷ್ಟು ಕಲರ್ ಹಾಕಿ ಬಿಡ್ಬೋದು. ಅಂದರೆ ಎಲ್ಲ ಮಿಕ್ಸ್ ಆಗಲ್ಲ, ಕಲರ್ ಹಾಕಿ ಮಿಕ್ಸ್ ಆಗಲ್ಲ, ಅದಕ್ಕೋಸ್ಕರ ತರಿಸ್ಕೊಂಡಿದ್ದೀನಿ. ಇದು ನನ್ನ ಹತ್ರ ಇರಲಿಲ್ಲ. ನಾನು ಒಂದು ರ್ಯಾಪಿಂಗ್ ಪೇಪರ್ ಬರುತ್ತೆ ಪ್ಲಾಸ್ಟಿಕಲ್ಲಿ, ಅದರ ಅದು ಯೂಸ್ ಮಾಡ್ತಾಯಿದ್ದೆ ನಾನು. ಇವಾಗ ಇದು ಇರಲಿ, ಒಂದು ಯೂಸ್ ಆಗುತ್ತೆ, ಯಾವಾಗಲೂ ಯೂಸ್ ಆಗುತ್ತೆ, ವೇಸ್ಟ್ ಆಗಲ್ಲ. ವಾಶ್ ಮಾಡ್ಬೋದು, ಯೂಸ್ ಆದ ತಕ್ಷಣ ವಾಶ್ ಮಾಡ್ಬೋದು. ಅದಕ್ಕೋಸ್ಕರ ಒಂದು ಇರಲಿ ಅಂತ ತಂದ್ಕೊಂಡಿದ್ದೀನಿ. ಸಲೂನ್ ಸ್ಟಾರ್ಟ್ ಮಾಡೋರು ಯಾವುದೂ ಇಲ್ಲ ಅಂತ ಇರಬಾರ್ದು, ಸದ್ಯಕ್ಕೆ ಇಲ್ಲದೇ ಇರೋ ವಸ್ತು ಆಗಿತ್ತು ಇದು ನನ್ನ ಹತ್ರ. ನೆಕ್ಸ್ಟ್ ಬಂದು ಮೂರು ಐಟಮ್ಸ್ ಐತಲ್ಲ. ನೆಕ್ಸ್ಟ್ ಬಂದು ಕೋಮ್ಸ್ ಚಾರ್ಜರ್ ಎಲ್ಲ ಮಿಕ್ಸಪ್ ಆಗಿದೆ. One two three four five six seven eight nine ten ten total ಹತ್ತಿತ್ತು, ಬೇರೆ ಬೇರೆ ಟೈಪು. ಇದೆಲ್ಲ ಇದೆ ನನ್ನ ಹತ್ರ, ಬಟ್ ಎಲ್ಲ ಟೈಪು ಇಲ್ಲ. ಇದರಲ್ಲಿ ಒಂದು ಸ್ಟೀಲ್ ಇದರಲ್ಲೂ ಕೊಟ್ಟಿದ್ದಾರೆ, ಬಟ್ ಪ್ಲಾಸ್ಟಿಕಲ್ಲೂ ಕೊಟ್ಟಿದ್ದಾರೆ. ಇನ್ನೊಂದು ಪ್ಲಾಸ್ಟಿಕ್ ಇದೆ, ಬಟ್ ಸ್ಟೀ ಇದೇನು ಅಷ್ಟು ಕ್ವಾಲಿಟಿ ಏನು ಅಷ್ಟು ಚೆನ್ನಾಗಿಲ್ಲ. ಇದರ ರೇಟ್ ಹೇಳೋದಿದ್ರೆ ನೂರ ಐದು ರೂಪಾಯಿ. ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ, ಬಟ್ ನನಗೆ ಈ ಥರ ಕೋಮ್ ಜಾಸ್ತಿ ಯೂಸ್ ಆಗುತ್ತೆ. ಈ ಕೋಮ್ ಇದು ಜಾಸ್ತಿ ಯೂಸ್ ಆಗುತ್ತೆ. ಇವಾಗ ಸಲು ಇದು ಬ್ಯಾಗಲ್ಲಿ, ಮೇಕಪ್ ಬ್ಯಾಗಲ್ಲಿ ಒಂದು ಎರಡು ಮೂರು ಇಟ್ಟಿರ್ತೀನಿ, ಇಲ್ಲಿ ಪಾರ್ಲರಲ್ಲಿ ಇನ್ನೊಂದು ಎರಡು ಮೂರು ಇಟ್ಟಿರ್ತೀನಿ. ಒಂದೊಂದು ಸ ಒಂದೊಂದು ಸರಿ ನಾನು ಯೂಸ್ ಮಾಡ್ತೀನಿ ಕಸ್ಟಮರ್ಗೆ, ಅದು ಎಲ್ಲಿ ಎಸಿತೀನಿ ಅಂತಲೇ ನನಗೆ ಗೊತ್ತಾಗಲ್ಲ, ಮತ್ತೆ ಹುಡುಕ್ತಾ ಇರ್ತೀನಿ. ಅದಕ್ಕೋಸ್ಕರ ಒಂದು ಸಟ್ಟೆ ಆರ್ಡ್ರ್ ಹಾಕ್ಬಿಟ್ಟಿದ್ದೀನಿ. ನೂರ ಐದು ಟೋಟಲ್ಲು. ಇವಾಗೆಲ್ಲ ಇದು ಚೆನ್ನಾಗಿರುತ್ತೆ. ಅದಕ್ಕೆ ಇದು ಕಟಿಂಗ್ ಮಾಡುವಾಗ ಹೀಗೆ ಇಟ್ಕೊಂಡು ಆಮೇಲೆ ಕತ್ರಿ ಹಾಕ್ಬೋದು, ಈ ಥರ ಚೆನ್ನಾಗಿರುತ್ತೆ ಹೀಗೆ ಇಟ್ಕೊಂಡು ಯೂಸ್ ಮಾಡೋಕ್ಕೆ ಇದು. ಆಮೇಲೆ ಇದು ಹೇಗೆ ಪಾರ್ಟಿಷನ್ ಮಾಡಿಬಿಟ್ಟು ಈ ಕಡೆ ಬೊಬ್ಬು ತೆಗಿಯೋಕ್ಕೆಲ್ಲ ಇದು ಈಸಿ ಆಗುತ್ತೆ, ಚೆನ್ನಾಗಿರುತ್ತೆ. ಒಂದೊಂದು ಒಂದೊಂದು ತುಂಬ ಚೆನ್ನಾಗಿಲ್ಲ, ಒಂದೊಂದು ಚೆನ್ನಾಗಿದೆ. ಮಿಕ್ಸ್ ಮಿಕ್ಸ್ ಬಂದಿದೆ ಅದರಲ್ಲಿ. ಪ್ಲಾಸ್ಟಿಕ್ ಚೆನ್ನಾಗಿ ಬಂದಿಲ್ಲ, ಸ್ವಲ್ಪ ಸ್ಟೀಲ್ ಇರೋದು ಹಿಡಿಕೆ ಇರೋದು ಚೆನ್ನಾಗಿದೆ. ನೆಕ್ಸ್ಟ್ ಬಂದಿದ್ದು ಕನ್ಸಿಲ್ ಕನ್ಸಿಲರ್ ಪ್ಯಾಲೆಟು, ಬಟ್ ಚೆನ್ನಾಗಿದೆ ಇದು ಶೇಡು. ಪಕ್ಕ ಲೋಕಲ್. ಓಕೆ, ಯಾರನ್ನ ಓಡಾಡ್ತಾ ಇರ್ತಾರೆ, ವಿಡಿಯೋ ಮಾಡೋಕ್ಕಂಥರ ಅನ್ಸುತ್ತೆ. ಒಳಗಡೆ ಮಾಡ್ತಾಯಿದ್ದೀನಿ ನಾನು. ಕನ್ಸಿಲರ್ ಪ್ಯಾಲೆಟ್ ಇದು ಆಲ್ರೆಡಿ ನನ್ನ ಹತ್ರ ಇದೆ, ಬಟ್ ಜಾಸ್ತಿ ಕಲರ್ ಯೂಸ್ ಆಗೋದು ಹೇಳ್ತೀನಿ ಕೇಳಿ. ಸೇಮ್ ಟು ಸೇಮ್ ಪೀಸ್ ನನ್ನ ಹತ್ರ ಇದೆ. ಇದು ಆಲ್ರೆಡಿ ಅದೆಲ್ಲ ಖಾಲಿಯಾಗಿ ಖಾಲಿಯಾಗಿ ಬೇಕಾಗಿರೋ ಕಲರ್ಸ್ ಜಾಸ್ತಿ ಯೂಸ್ ಆಗಿರೋದ್ರಿಂದ ಖಾಲಿಯಾಗಿದೆ ಅದು. ಇದು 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 ಆಮೇಲೆ ಇದು, ಇದೆರಡು. ಅಂದರೆ ಇದು ಏನು ಮಾಡ್ತಾರೆ, ಇದು ಸ್ವಲ್ಪ ಡಾರ್ಕ್ ಇರೋದ್ರಿಂದ ಇದನ್ನು ಲೈಟರಲ್ಲಿ ಮಿಕ್ಸ್ ಮಾಡಿ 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 ಅದನ್ನು ಯೂಸ್ ಮಾಡಿಬಿಡ್ತೀನಿ ನಾನು, ಖಾಲಿ ಮಾಡಿಬಿಡ್ತೀನಿ. ಬಿಡ್ತೀನಿ ನಾನು. ಲಾಸ್ಟ್ ಲಾಸ್ಟಲ್ಲಂತೂ ಅದು ಮಿಕ್ಸ್ ಮಿಕ್ಸ್ ಆಗಿಬಿಟ್ಟು ಒಂದು ಕತೆ ಆಗಿರುತ್ತೆ. ಇದು concealer fifteen colours, price four ninety nine. Okay, ಇದಾಯಿತಾ. ಇದಾದ ಮೇಲೆ ನೆಕ್ಸ್ಟು ಇನ್ನೊಂದು ಹಾಕಿದ್ದೀನಿ, ಪ್ರೈಮರ್. ಪ್ರೈಮರ್ ಇದು ಇದು ಪ್ರೈಮರು ಆಲ್ರೆಡಿ ಇದೆ ನನ್ನ ಹತ್ರ, ಬಟ್ ಇದನ್ನು ಈ ಸರಿ ತರಿಸಿರೋದು ಡ್ಯಾಜ್ಲರ್ ಅವ್ರು ತರಿಸಿದ್ದೀನಿ. ಓ ಮೊದಲಿರೋದು ನನ್ನ ಹತ್ರ ಕಲರ್ ಗರ್ಲ್ ಅವ್ರದ್ದು, ಈ ಸರಿ ತರಿಸಿರೋದು ಡ್ಯಾಜ್ಲರ್ ಅವ್ರದ್ದು ಪ್ರೈಮರ್, ಲಿಕ್ವಿಡ್ ಶೇಡು, ಲಿಕ್ವಿಡ್ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದುಬಿಟ್ಟು two fifty, primer two fifty price. ಇದು ಕೂದಲು ಬಚ್ಚಿ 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 ಈ ಸೈಡ್ ಈ ಸೈಡ್ ಬಚ್ಚಬೇಕು, ಈ ಸೈಡ್ ಹೀಗೆ ಗೊತ್ತಾಗಲ್ಲ. ಇದೆಲ್ಲ ಆಯ್ತಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಟಂಟಾಣ್ ಇರೋದ್ರಲ್ಲೇ ಎಲ್ಲದಕ್ಕಿಂತ ನಂಗೆ ಜಾಸ್ತಿ ಇಷ್ಟ ಆಗಿರುವಂಥ ಒಂದು ವಸ್ತು ಮಿಕ್ಸರ್. ಮೇಕಪ್ ಫೌಂಡೇಶನ್ ಮಿಕ್ಸ್ ಮಾಡ್ಬೋದು. ಮಿಕ್ಸ್ ಮಾಡೋಕ್ಕಂತ ಕಲರ್ ತೊಗೊಂಡಿರೋದು, ಮಿಕ್ಸ್ ಮಾಡೋಕ್ಕಂತ ತೊಗೊಂಡಿರೋದು. ಚೆನ್ನಾಗಿದೆ. ಸ್ಟೀಲ್ ಇದು, ಫುಲ್ ಸ್ಟೀಲು, ಎಷ್ಟು ಚೆನ್ನಾಗಿದೆ, ಸಕ್ಕತ್ತಾಗಿದೆ, ಚೆನ್ನಾಗಿದೆ. ಇದೇ ನಂಗೆ ಜಾಸ್ತಿ ಇಷ್ಟ ಆಗಿರೋದು ನನಗಿದ್ದೇನೆ. ಇದು ಮಿಕ್ಸರ್ ಬ್ಲೆಂಡ್ ಮಿಕ್ಸ್ ಮಾಡ್ಕೊಳ್ಳೋದು, ಕ್ರೀಮ್ ತೊಗೊಳ್ಳೋದು, ನೆಕ್ಸ್ಟ್ ಇದರಲ್ಲಿ ಮಿಕ್ಸ್ ಮಾಡಿ ಹೀಗೆ ಇಟ್ಕೊಂಡು ಯೂಸ್ ಮಾಡೋದು. ಚೆನ್ನಾಗಿದೆ ಇದು. ಇದು ನನ್ನ ಹತ್ರ ಇರಲಿಲ್ಲ, ನಿಜ ಹೇಳ್ತೀನಿ. ನಾನು ಇದು ಯಾವತ್ತೂ ನಾನು ತೊಗೊಂಡಿರಲಿಲ್ಲ. ನಾನು ಜಾಸ್ತಿ ಇಲ್ಲೇ ಕೈಯಲ್ಲೇ ಆ್ಯಡ್ ಮಾಡಿಕೊಂಡು ಇಲ್ಲೇ ಮಿಕ್ಸ್ ಮಾಡಿ, ಬೇಕಿದ್ದರೆ ಇಲ್ಲ ಅದರಲ್ಲೇ ಮಿಕ್ಸ್ ಮಾಡಿಕೊಂಡು ಡೈರೆಕ್ಟಾಗಿ ಫೇಸಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೆ. ಇದ್ರೆ ಯಾವತ್ತೂ ಯೂಸ್ ಮಾಡಿರಲಿಲ್ಲ. ಈ ಸರಿ ನೋಡೋಣ ಬೇಕಾಗತ್ತೆ ಅಂತ ಇದನ್ನು ತೊಗೊಂಡಿದ್ದೀನಿ. ಇಲ್ಲ ಅಂತ ಹೇಳಿದ್ರೆ ಚಿಕ್ಕ ಚಿಕ್ಕದು ಬೌಲ್ಸ್ ಇರುತ್ತಲ್ಲ, ಅದು ಎತ್ಕೊಂಡು ಹೋಗ್ತಾ ಇದ್ದೆ ಅಷ್ಟು ಬೇಕು ಅಂದರೆ. ಜಾಸ್ತಿ ಇದೇನು ಅವಶ್ಯ ಯೂಸ್ ಆಗಲ್ಲ. ಅಂದರೆ ನಮಗಲ್ಲಿ ಮದುವೆ ಮನೆಯಲ್ಲೆಲ್ಲ ರೆಡಿ ಮಾಡೋಕ್ಕೆಲ್ಲ ಟೈಮ್ ಕೊಡಲ್ಲ ಅವ್ರು ಅಷ್ಟೊಂದೆಲ್ಲ, ಇದ್ರಲ್ಲಿ ಹಾಕಿ ಮಿಕ್ಸ್ ಮಾಡಿ ಅದೆಲ್ಲ ಇರಲ್ಲ. ನಾರ್ಮಲ್ ಇದು ಈಗ ಮೇಕಪ್ ಆರ್ಡ್ರಿಗೆ ಬಂದಾಗಲೇ ನಮ್ಗೆ ಗೊತ್ತಿರುತ್ತೆ ಅವ್ರ ಸ್ಕಿನ್ ಟೋನ್ ಯಾವ ಕಲರ್ ಅಂತ. ನಾವು ಆದಷ್ಟು ಅವ್ರ ಸ್ಕಿನ್ ಟೋನ್ಗೆ ಏನು ಬೇಕೋ ಅದನ್ನೇ ಜಾಸ್ತಿ ತೊಗೊಂಡೋಗಿರೋದ್ರಿಂದ ಮತ್ತು ಮಿಕ್ಸಿಂಗ್ ಅಷ್ಟು ಅವಶ್ಯ ಬರಲ್ಲ. ಬಂದ್ರೂ ಅಲ್ಲೇ ಕೈ ಮೇಲೆ ಆ್ಯಡ್ ಮಾಡಿಬಿಟ್ಟು ಹಾಗೆ ಮಾಡಿಬಿಡ್ತೀವಿ. ಬಟ್ ಈ ಸರಿ ಟ್ರೈ ಮಾಡೋಣ ಅಂತ ತಂದಿದ್ದೀನಿ. ಓಕೆ, ಸ್ವಲ್ಪ ಶಾಪಲ್ಲೇ ಸ್ವಲ್ಪ ಫೋಟೋಶೂಟ್ ಅಂದರೆ ಬ್ರೈಡು ಮೇಕಪ್ ಎಲ್ಲ ಸ್ಟೆಪ್ ಸ್ಟೆಪ್ ಬೇರೆ ಬೇರೆ ಟೈಪ್ ಮಾಡಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇದು ಅವಶ್ಯ ಯೂಸ್ ಆಗುತ್ತೆ, ಅದಕ್ಕೋಸ್ಕರ ತಂದಿದ್ದೀನಿ. ಬಟ್ ಮದುವೆ ಮನೇಲಂತೂ ನಮ್ಗೆ ಯೂಸ್ ಆಗಲ್ಲ, ನಿಜ ಹೇಳ್ತೀನಿ. ಅದು ನಮ್ಮ ಕಡೆ ಮದುವೆ ಅಂತೂ ಅವ್ರು ಮಾಡೋ ಗಡಿಬಿಡಿಗೆ ಯಾವುದು ಬೇಡ ಅನ್ಸುತ್ತೆ. ಅಗೇನ್ ಕನ್ಸಿಲರ್ ಪ್ಯಾಲೆಟೆ ನಾವು ಮತ್ತು ಕಲರ್ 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 ಕರೆಕ್ಟರ್ ಅಂತಲೂ ಕೂಡ ಹೇಳ್ತೀವಿ. ಬಂದುಬಿಟ್ಟು ಕಲರ್ ಇದು ಕಲರ್ ಕರೆಕ್ಟರ್. ಇವಾಗ ಪಿಂಪಲ್ಸ್ ಇರಲಿ ಅಥವಾ ಬೇರೆ ಥರ ಮಾರ್ಕ್ಸ್ ಇರಲಿ, ಅದೆಲ್ಲನೂ ಈ ಥರ ಕಲರ್ ಕರೆಕ್ಟರಿಂದ ನಾವು ಕರೆಕ್ಟ್ ಸರಿ ಮಾಡ್ಬೋದು. ಈವನ್ ಸ್ಕಿನ್ ಟೋನ್ ಥರನೇ ಮಾಡ್ಬೋದು. ಅದಕ್ಕೋಸ್ಕರ ಇದು ತಂದಿದ್ದೀನಿ. ಇದನ್ನು ಕೂಡ ಆಲ್ರೆಡಿ ನಾನು ಒಂದ್ಸರಿ ಯೂಸ್ ಮಾಡಿದ್ದೀನಿ. ನಂದು ಕನ್ಸಿಲರ್ ಪ್ಯಾಲೆಟಲ್ಲೇ ಈ ಕಲರ್ನು ಬಂದಿತ್ತು, ಅದರಲ್ಲೇ ನಾನು ಯೂಸ್ ಮಾಡ್ತಾಯಿದ್ದೆ. ಇದು ಸಪ್ರೇಟಾಗಿ ಇನ್ನೊಂದು ಚಿಕ್ಕದಿರಲಿ ಅಂತ ತರಿಸ್ಕೊಂಡಿದ್ದೀನಿ. ಇದರ ಪ್ರೈಸ್ ಬಂದು ಟೂ ಫೋರ್ಟಿ. ಇನ್ನು ನೆಕ್ಸ್ಟ್ ಬಂದು ಟ್ರಿಮ್ಮರ್. ಟ್ರಿಮ್ಮರ್ ಬಂದು ನನಗೆ ಎರಡು ಬೇಕಾಗತ್ತೆ. ಅಂದರೆ ನಾನೊಂದು ಮದುವೆ ಇದರಲ್ಲೂ ಮೇಕಪ್ ಮೇಕಪ್ ಬ್ಯಾಗಲ್ಲೂ ಇಟ್ಕೊಂಡಿರ್ತೀನಿ, ಇನ್ನೊಂದು ನಂಗೆ ಸಲೂನಿಗೆ ಬೇಕಾಗಿರುತ್ತೆ. ಇಷ್ಟು ದಿನ ನಾನು ಯೂಸ್ ಮಾಡ್ತಿರೋದು ಒಂದೇ ಟ್ರಿಮ್ಮರ್ ಆಗಿತ್ತು, ಅದು ಬಂದು ವೇಗ ಆಗಿತ್ತು. ಈ ಸರಿ ತೊಗೊಂಡಿರೋದು ನೋವಾ ಅದಿರೋದು ವೇಗ ತೊಗೊಂಡಿದ್ದೆ ಹೋದ ಸರಿ. ಬಟ್ ನನಗೆ ಅದು ಮೇಕಪ್ ಬ್ಯಾಗಲ್ಲೂ ಒಂದಿರಬೇಕು, ಇಲ್ಲಿ ಶಾಪಲ್ಲೂ ಒಂದಿರಬೇಕು. ಆದ್ದರಿಂದ ಮೇಕಪ್ ಬ್ಯಾಗಲ್ಲಿ ಏನಕ್ಕೆ ಅಂತ ನೀವು ಕೇಳ್ಬೋದು. ಮೇಕಪ್ ಬ್ಯಾಗಲ್ಲಿ ಬಂದು ಇವಾಗ ಬ್ರೈಡ್ಸ್ ಇರ್ತಾರೆ, ತುಂಬ ಹೇರ್ಸ್ ಇರುತ್ತೆ ಕೈಯಲ್ಲಿ, ತುಂಬ ಅಂದರೆ ತುಂಬ ಇರುತ್ತೆ. ನಾವು ಅಥವಾ ಇಲ್ಲಿ ಮೇಕಪ್ ಫೇಸ್ ಹತ್ರ ಎಲ್ಲ ತುಂಬ ಇರುತ್ತೆ. ನಾನು ಯಾವಾಗ ರೇಸರ್ ಅಥವಾ ಚಿಕ್ಕದ ಐಬ್ರೋ ರೇಸರ್ ಅದೆಲ್ಲ ತೊಗೊಂಡು ಹೋಗಿದ್ರೆ ಓಕೆ, ಅದರಲ್ಲೇ ಕ್ಲಿಯರ್ ಮಾಡ್ತೀನಿ. ಇಲ್ಲ ಕೈ ಮೇಲೆಲ್ಲ ಇದ್ರಲ್ಲ ಆ ಥರ ರೇಸರಿಂದೆಲ್ಲ ತೆಗಿಯೋಕೆ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಟ್ರಿಮ್ಮರ್ ಕಂಪಲ್ಸರಿ ತೊಗೊಂಡೋಗಿರ್ತೀನಿ. ನೀವು ಬೇಕಾದ್ರೆ ಬ್ರೈಡೆಲ್ಲ ಇದ್ದಾಗ ಆದಷ್ಟು ವ್ಯಾಕ್ಸ್ ವ್ಯಾಕ್ಸಿಂಗ್ ಮಾಡಿಸಿ. ವ್ಯಾಕ್ಸಿಂಗ್ ಮಾಡೋದ್ರಿಂದ ಕೈ ಲುಕ್ ಹೈ ಹೈಯಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಇರಲಿ ಸೇಫ್ಟಿಗಂತ ಜೊತೇಲಿ ಇಟ್ಕೊಂಡು ಹೋಗಿರ್ತೀನಿ ಯಾವತ್ತೂ. ಬೇರೆ ಬೇರೆ ಇದೆಲ್ಲ ಕೊಟ್ಟಿದ್ದಾರೆ, ಅಡ್ಜಸ್ಟೇಬಲ್ ಮಾಡ್ಕೊಳ್ಬೋದು. ಎಲ್ಲ ಪ್ಲಾಸ್ಟಿಕಲ್ಲಿ ಕೊಟ್ಟಿದ್ದಾರೆ. ಬಟ್ ಓಕೆ, ಚೆನ್ನಾಗಿದೆ, ಇದು ಕಲರ್ ಚೆನ್ನಾಗಿದೆ ಅಲ್ವಾ, ಸಖತ್ತಾಗಿದೆ, ನಂಗೆ ಇಷ್ಟ ಆಯಿತು. ನೋವಾ ಇದ್ರ ಪ್ರೈಸ್ ಬಂದು ಎಮ್ ಆರ್ ಪಿ ಬಂದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, one nine one three double nine one three double nine ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು. ಬಿಟ್ಟು ಆಮೇಲೆ ಯೂಸ್ ಮಾಡೋಣ ಅಂತ ಹಂಗೆ ಎತ್ತಿಟ್ಟಿದ್ದೀನಿ. ಕೂದಲು ನೋಡಿ ಹಿಂಗಾಗಿದೆ ಅಂತ ಫುಲ್ಲು ಸಣ್ಣ ಆಗಿಬಿಟ್ಟಿದೆ. ಓಕೆ, ನೆಕ್ಸ್ಟ್ ಬಂದು ಹೇರ್ ಎಕ್ಸ್ಟೆನ್ಷನ್. ಇದು ಇದು ಆಲ್ರೆಡಿ ಇದೆ ನನ್ನ ಹತ್ರ, ಬಟ್ ನನ್ನ ಹತ್ರ ಇರೋದು ಶಾರ್ಟ್ ಇತ್ತು, ಸ್ವಲ್ಪ ಲಾಂಗ್ ಬೇಕು ಅಂತ ತೊಗೊಂಡಿದ್ದೀನಿ. ಈ ಥರ ಇರುತ್ತೆ. ಅಂದರೆ ನಾನಿವಾಗ ಸ್ವಲ್ಪ ಹಿಂಗೆ ಎಂಗೇಜ್ಮೆಂಟ್ ಹೇರ್ ಸ್ಟೈಲು ಅಥವಾ ರಿಸೆಪ್ಷನ್ ಹೇರ್ ಸ್ಟೈಲು ಆ ಥರ ಎಲ್ಲ ಮಾಡುವಾಗ, ಅಥವಾ ಬ್ರೈಡ್ ಸಿಸ್ಟರು ಅಥವಾ ಅವ್ರದ್ದು ರಿಲೇಟಿವ್ಸ್ ಯಾರು ಇದ್ದಾಗ ಅವರಿಗೂ ಮೇಕಪ್ ಇದ್ದಾಗೆಲ್ಲ ಜಡೆ ಹಾಕೋ ಬದಲು ರಿಸೆಪ್ಷನ್ ಹೇರ್ ಸ್ಟೈಲ್ ಆ ಥರ ಏನಾದರೂ ಮಾಡ್ಬೋದು. ಅದಕ್ಕೋಸ್ಕರ ಇದು ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ನನ್ನ ಹತ್ರ ಇರೋದು ಇನ್ನೊಂದಿದೆ, ಶಾರ್ಟ್ ಇದೆ, ಇದು ಲಾಂಗ್ ಇರೋದು. ಲಾಂಗ್ ತೊಗೊಂಡಿದ್ದೀನಿ ಸ್ವಲ್ಪ, ಅಂದರೆ ಸ್ವಲ್ಪ ಜಾಸ್ತಿ ಹೇರ್ಸ್ ಹೀಗೆ ಆ್ಯಡ್ ಮಾಡ್ತಾ ಹೋಗ್ಬೋದು. ಇದು ಮಾತ್ರ ಕ್ರಿಂಪಿಂಗ್ ಮಾಡೋದ್ರಿಂದ ಇನ್ನೂ ಡಬಲ್ ಆಗುತ್ತೆ ಅದು. ಕ್ರಿಂಪಿಂಗ್ ಮಾಡ್ತೀನಿ ನೆಕ್ಸ್ಟ್ ಈ ಹೇರ್ಸ್ ಮೇಲೆ. ನೋಡಿ, ಕ್ಲಿಪ್ಪಿಂಗ್ ಮಾಡಿ ಬೇರೆ ಬೇರೆ ಹೇರ್ ಸ್ಟೈಲ್ ಮಾಡ್ಬೋದು. ಸ್ವಲ್ಪ ಹೇರ್ಸ್ ಇದ್ದವರಿಗೆ, ಶಾರ್ಟ್ ಇರುತ್ತಲ್ಲ ಅವರಿಗೆಲ್ಲ ಇದು ಹಾಕಿಬಿಟ್ಟು ಸ್ವಲ್ಪ ಜಾಸ್ತಿ ಆಗಿ ಆಮೇಲೆ ರಿಸೆಪ್ಷನ್ ಹೇರ್ ಸ್ಟೈಲ್ ಮಾಡ್ಬೋದು. ಇದಕ್ಕೆ one two three four five six six clips ಕೊಟ್ಟಿದ್ದಾರೆ, ಆರು ಕ್ಲಿಪ್ ಕೊಟ್ಟಿದ್ದಾರೆ. ಇದೇನಾರ ಜಾಸ್ತಿ ನಮ್ಮ ಹೆಡ್ಗೆ ಜಾಸ್ತಿ ಇದಾಯಿತು ಅಂದರೆ ಇಲ್ಲೊಂದು ಕ್ಲಿಪ್ ಹಾಕ್ಬಿಟ್ಟು ಎಕ್ಸ್ಟ್ರಾ ಹಾಕ್ಬಿಟ್ಟು ಇಷ್ಟನ್ನೇ ಬೇಕಾದರೂ ಆ್ಯಡ್ ಮಾಡ್ಬೋದು. ಒಬ್ಬೊಬ್ಬರ ತಲೆ ಸ್ವಲ್ಪ ಅಗಲ ಇರುತ್ತೆ, ಒಬ್ಬೊಬ್ಬರ ತಲೆ ಸ್ವಲ್ಪ ಸಣ್ಣ ಇರೋದ್ರಿಂದ ನನಗಂತೂ ಇಷ್ಟೊಂದು ಬೇಕಾಗಲ್ಲ, ನನ್ನ ತಲೆ ಸಣ್ಣ ಇದೆ. ಇಷ್ಟು ಹೋಲ್ಡ್ ಮಾಡಿ ಒಂದು ಕ್ಲಿಪ್ ಹಾಕ್ಕೊಂಡು ಇದನ್ನಷ್ಟೇ ಆ್ಯಡ್ ಮಾಡ್ಬೋದು. ಎಷ್ಟು ಚೆನ್ನಾಗಿದೆಲ್ಲ, ಹಿಂಗೆ ಕಳೀತಾ ಇದೆ ನೋಡಿ ಸಿಲ್ಕಿಯಾಗಿ. ಇದ್ರ ಪ್ರೈಸ್ ಎಲ್ಲ ನೋಡಿಬಿಟ್ಟು ಹೇಳ್ತೀನಿ. ನೆಕ್ಸ್ಟ್ ಇನ್ನೊಂದು ಸೇಮ್ ಇನ್ನೊಂದು ತೊಗೊಂಡಿದ್ದೀನಿ ಹೇರ್ ಎಕ್ಸ್ಟೆನ್ಷನ್. ಇದು ಬಂದು ಕರ್ಲಿ. ಇದು ಕೂಡ ನನ್ನ ಹತ್ರ ಸ್ವಲ್ಪ ಜಾಸ್ತಿ ಕರ್ಲಿ ಇರೋದಿದೆ, ಸ್ವಲ್ಪ ಲೈಟಾಗಿ ಕರ್ಲಿ ಇರೋದು ಬೇಕಿತ್ತು ನನಗೆ. ಅಂದರೆ ನಾನು ಮಿಕ್ಸ್ ಮಾಡೋಕ್ಕೆ ಇವಾಗ ರಿಯಲ್ ಹೇರ್ಸೇ ಸ್ವಲ್ಪ ಜಾಸ್ತಿ ಇರುತ್ತೆ ಅವರಿಗೆ, ಅವ್ರ ಹೇರ್ಸಲ್ಲಿ ಕರ್ಲಿ ಮಾಡೋದ್ರಿಂದ ಅದು ನ್ಯಾಚುರಲ್ ಅಂತ ಅನಿಸುತ್ತೆ. ಆ ನ್ಯಾಚುರಲ್ ಹೇರ್ಸ್ಗೆ ಮಿಡ್ಲಲ್ಲಿ ಹಾಕೋಕ್ಕೆ, ಮಧ್ಯದಲ್ಲಿ ಆ್ಯಡ್ ಮಾಡೋಕ್ಕೆ. ಅದು ಬಿಟ್ಟರೆ ನನ್ನ ಹತ್ರ ಇನ್ನೂ ಜಾಸ್ತಿ ಕರ್ಲಿ ಇರೋದು ಇದೆ. ಅದು ಅಂದರೆ ಜಾಸ್ತಿ ಹೇರ್ಸ್ ಇಲ್ವಲ್ಲ ಅವರಿಗೆ ಡೈರೆಕ್ಟಾಗಿ ಹೀಗೆ ಇಟ್ಬಿಡ್ಬೋದು. ಹೀಗೆ ಇಟ್ಬಿಟ್ಟು ಡೈರೆಕ್ಟಾಗಿ ಅವ್ರ ಹೇರ್ಸ್ನ ಬನ್ ಹಾಕ್ಬಿಟ್ಟು ಡೈರೆಕ್ಟಾಗಿ ಇಡ್ಬೋದು. ಬಟ್ ಇದು ಡೈರೆಕ್ಟಾಗಿ ಇಡೋಕ್ಕೆ ಬರೋಲ್ಲ, ಇದು ತುಂಬ ತೆಳ್ಳಗಿದೆ, ತೆಳ್ಳಗೆ ತೊಗೊಂಡಿದ್ದೀನಿ ನಾನು. ಅಂದರೆ ಜಾಸ್ತಿ ಹೇರ್ಸ್ ಇದ್ದವರಿಗೆ, ಇನ್ನೂ ಸ್ವಲ್ಪ ಅಂದರೆ ಜಾಸ್ತಿನೂ ಅಲ್ಲ ಸ್ವಲ್ಪನೂ ಅಲ್ಲ ಇದ್ದವರಿಗೆ ಇದು ಮಿಡ್ಲಲ್ಲಿ ನಾನು ಕ್ಲಿಪ್ ಹಾಕಿ ಆ್ಯಡ್ ಮಾಡಿ ಆಮೇಲೆ ಕರ್ಲಿ ಮಾಡ್ಬೋದು. ಇದು ಸ್ವಲ್ಪ ಸ್ವಲ್ಪ ಲಾಂಗ್ ತೊಗೊಂಡಿದ್ದೀನಿ, ನನ್ನ ಹತ್ರ ಇದು ಶಾರ್ಟ್ ಇದೆ, ಇದು ಲಾಂಗ್ ತೊಗೊಂಡಿದ್ದೀನಿ. ಚೆನ್ನಾಗಿದೆಲ್ಲ. ಇದು ಸೇಮ್ ಆರು ಕ್ಲಿಪ್ ಕೊಟ್ಟಿದ್ದಾರೆ, ಒಂದು ಕ್ಲಿಪ್ ಚೆನ್ನಾಗಿ ಯೂಸ್ ಮಾಡ್ಬೋದು. ನಾನು ನಾನು ಯೂಸಿಂಗ್ ಏನು ಕೇಳ್ತೀನಿ, ಒಂದೊಂದು ಟೈಮ್ ಏನಾದರೂ ಇಲ್ಲಿ ಹೇರ್ಸ್ ಎಲ್ಲ ಕಡಿಮೆ ಇದ್ದ ಇದ್ದ ಟೈಮ್ನಲ್ಲೆಲ್ಲ ಇದನ್ನು ಕಟ್ ಮಾಡಿ ಅದನ್ನೆಲ್ಲ ಯೂಸ್ ಮಾಡಿ ಏನೇನೋ ಮಾಡ್ತಾಯಿರ್ತೀನಿ ನಾನು. ನನ್ನ ಕೈಲಿ ಇದು ನಾನು ಕರೆಕ್ಟಾಗಿ ಒಂದು ವರ್ಷವೂ ಇರಲ್ಲ ಇದು. ಮತ್ತು ನಾವು ಬ್ರೈಡ್ಗೆ ಒಂದ್ಸರಿ ಕೊಟ್ಟಾಗ ಅವ್ರು ತೆಗಿಯೋದಾಗಲಿ ಅದೆಲ್ಲ ಕರೆಕ್ಟಾಗಿ ತೆಗೆದು ಯೂಸ್ ಮಾಡಿದ್ರೆ ಸರಿ, ಯೂಸ್ ಮಾಡೋದೆಲ್ಲ ಹಾಳು ಮಾಡಿಬಿಡ್ತಾರೆ. ಅವಾಗ ನೆಕ್ಸ್ಟ್ ಟೈಮ್ ಇನ್ನೊಬ್ರ ಹತ್ರ ಮಾಡೋಕ್ಕೆ ಹೋದಾಗ ಅದು ಚೆನ್ನಾಗಿ ಕಾಣಿಸಲ್ಲ, ಕಸಿ ಬಿಸಿ ಅನಿಸುತ್ತೆ. ಇದು ಇದು ಎರಡು ಆಯಿತಾ? ಓಕೆ, ನೆಕ್ಸ್ಟ್ ಇನ್ನೇನು? ಓಕೆ, ಶಾಪಿಂಗ್ ವ್ಲಾಗ್ ಇಷ್ಟ ಆಗಿತ್ತು ಇವತ್ತಿನ ವ್ಲಾಗು. ಟೋಟಲ್ಲು ಹತ್ತು ತೋರಿಸಿದ್ದೀನಿ ಅನಿಸುತ್ತೆ. ಇಷ್ಟ ಆಗಿತ್ತು ಇವತ್ತಿನ ವ್ಲಾಗು. ಓಕೆ, ಇದು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇದ್ರದ್ದು ಪ್ರೈಸ್ ಎಲ್ಲ ಇನ್ನು ಎಲ್ಲದರೂ ಪ್ರೈಸ್ ಬೇಕು ಅಂದರೆ ನಾನು ಕಮೆಂಟ್ ಮಾಡಿ ಎಷ್ಟೆಷ್ಟು ಅಂತ ನಾನು ಹೇಳ್ತೀನಿ. ಓಕೆ, ಇನ್ನೂ ಬರಬೇಕು, ಇನ್ನೂ ಜಾಸ್ತಿ ಇದೆ. ಇವಾಗ ಚೇರ್ ಆರ್ಡ್ರ್ ಹಾಕಿದ್ದೀನಿ, ಚೇರ್ ಬರಬೇಕು. ಮತ್ತು ಅದು ಬಿಟ್ಟರೆ ಲಗೇಜ್ ಬ್ಯಾಗ್ ಆರ್ಡ್ರ್ ಹಾಕಿದ್ದೀನಿ, ಅದು ಬರಬೇಕು. ಅದರದ್ದೆಲ್ಲ ರಿವ್ಯೂ ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಓಕೆ ಓಕೆ ಇದಾಗಿತ್ತು ಇವತ್ತಿನ ವ್ಲಾಗ್. ಓಕೆ, ಇವತ್ತಿನ ಆನ್ಲೈನ್ ಶಾಪಿಂಗ್ ವಿಡಿಯೋ ಆಗಿತ್ತು. ನೆಕ್ಸ್ಟ್ ಇನ್ನೂ ಚೆನ್ನಾಗಿರೋ ವಿಡಿಯೋಸ್ ತರ್ತೀನಿ. ಇನ್ನು ಯಾವ್ಯಾವ ಥರ ವಿಡಿಯೋಸ್ ಬೇಕು ಅಂತ ಪ್ಲೀಸ್ ಒಂದೊಂದು ಕಮೆಂಟ್ ಹಾಕಿ ಅಲ್ಲ. ನಿಮ್ಗೆ ಲೋಕಲ್ ಅವರೇ ಆಗಿರೋದ್ರಿಂದ ನೀವು ಕಮೆಂಟ್ ಹಾಕೋಕ್ಕೆ ಏನು ಇದು ಮಾಡ್ತೀರಾ? ಕಮೆಂಟ್ ಹಾಕಿ. ನೀವು ಕಮೆಂಟ್ ಹಾಕೋದ್ರಿಂದ ಓಕೆ ನನಗೆ ನನ್ನ ವಿಡಿಯೋ ನೋಡಿಬಿಟ್ಟು ಅವರೇನೋ ಫುಲ್ ನೋಡಿದ್ದಾರೆ ಅಥವಾ ನನ್ನ ವಿಡಿಯೋ ಏನೋ ಅವ್ರಿಗೆ ಇಷ್ಟ ಆಗಿದೆ ಏನೋ ಅಂತ ಅಂತ ಅನಿಸುತ್ತೆ. ಹೋದ ವಿಡಿಯೋದಲ್ಲಿ ನನಗೆ ಕಮೆಂಟ್ಸ್ ಹಾಕಿದ್ರು ಇಬ್ಬರು ಜನ, ನನ್ನ ಬ್ರದರು ಇನ್ನೊಬ್ರು ಹಾಕಿದ್ರು. ಅದು ನಂಗೆ ಸಖತ್ ಇಷ್ಟ ಆಯಿತು. ಒಂದು ಕಮೆಂಟ್ ಆದ್ರೂ ಅದರ ಖುಷಿ ಆಗ್ತಾಯಿತ್ತು. ಹಾಗೆ ಕಮೆಂಟ್ ಮಾಡಿ, ಒಂಥರ ಖುಷಿ ಆಗುತ್ತೆ, ಆಯಿತಾ? ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಪ್ಲೀಸ್. ಓಕೆ, ನೆಕ್ಸ್ಟ್ ಮತ್ತೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye. Okay, ಇದು ನೋಡಿ ಡ್ರೆಸ್ಸು, ಇದು shirt and pant, black pant. ಇದು ನಾನು ಶಾಪ್ಗಂತ ಫಿಕ್ಸ್ ನಾನು ಅದು ಡ್ರೆಸ್ಸೇ ಮಾಡಿಬಿಟ್ಟಿದ್ದೀನಿ. ಅಂದರೆ ನಂಗೆ ಫುಲ್ ಡೇ ಚೂಡಿದಾರ್ ಹಾಕ್ಕೊಂಡು ಫುಲ್ ಡೇ ಇನ್ನೊಂದು ಥರ ಡ್ರೆಸ್ಸು, ಡೈಲಿ ಒಂದೊಂದು ಥರ ಡ್ರೆಸ್ಸಲ್ಲಿ ಇರೋಕ್ಕಾಗಲ್ಲ. ಫಾರ್ಮಲ್ ಥರನೂ ಅನಿಸುತ್ತೆ, ಡೈಲಿ ಫ್ಯಾಷನ್ ಆಗು ಅನಿಸುತ್ತೆ. ಡೈಲಿ ಇದರಲ್ಲೇ ಇರೋದು ಫಿಕ್ಸ್ ಒಂದೇ ಕಲರು, ಅದಕ್ಕೆ ಈ ಥರ ಮಾಡಿದ್ದೀನಿ. ಸಲೂನಲ್ಲಿ ಇರೋದ್ರಿಂದ ಸ್ವಲ್ಪ ಸ್ಟೈಲಿಶ್ ಆಗು ಇದ್ದ ಥರ ಅನಿಸುತ್ತೆ, ಅದಕ್ಕೋಸ್ಕರ. ಓಕೆ, ನಿಮ್ಗೆ ಇಷ್ಟ ಆಯಿತು ಅನ್ಸ್ಕೊತೀನಿ. ಇನ್ನು ಯಾವುದೇ ವಿಡಿಯೋಸ್ ಹಾಕಿದ್ರು ಈ ಕಲರ್ ಇರುತ್ತೆ, ಇಲ್ಲ ಪರ್ಪಲ್ ಇರುತ್ತೆ, ಇಲ್ಲ ಬ್ಲ್ಯಾಕ್ ಇರುತ್ತೆ, ಅದು ಇಲ್ಲ ಅಂದರೂ ವೈಟ್ ಇರುತ್ತೆ ಅಷ್ಟೇ. ವೈಟ್ ಇರೋ ತುಂಬ ಕಡಿಮೆ, ಅದು ಬಿಟ್ಟರೆ ಪರ್ಪಲ್, ಬ್ಲ್ಯಾಕ್ ಆ್ಯಂಡ್ ಈ ಕಲರ್, ಮೂರು ಕಲರಲ್ಲೇ ಇನ್ಮೇಲೆ ವಿಡಿಯೋಸ್ ಇರುತ್ತೆ. ಓಕೆ ಓಕೆ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you.